ನಮಸ್ಕಾರ ಅಭ್ಯರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಯಾರೆಲ್ಲ ಅಭ್ಯರ್ಥಿಗಳು ಅತಿಥಿ ಉಪನ್ಯಾಸಕರ ಒಂದು ಹುದ್ದೆಗಳಿಗೆ ಕಾಯ್ತಾ ಇದ್ದೀರಿ ಅಂಥ ಅಭ್ಯರ್ಥಿಗಳಿಗೋಸ್ಕರ ಇರುತ್ತೆ. ಕೊಪ್ಪಳ ವಿಶ್ವವಿದ್ಯಾಲಯ ಕೊಪ್ಪಳದಿಂದ ಈ ಒಂದು ನೋಟಿಫಿಕೇಷನ್ 25ನೇ ತಾರೀಕು 7/2025ರಂದು ರಿಲೀಸ್ ಆಗಿರುವಂಥದ್ದು. ಇಲ್ಲಿ ಏನು ತೊಗೊತಾ ಇದ್ದಾರೆ ಅಂದರೆ, ಇವರು ಅತಿಥಿ ಉಪನ್ಯಾಸಕರು 2025-26ನೇ ಶೈಕ್ಷಣಿಕ ಸಾಲಿಗೆ ಸ್ನಾತಕೋತ್ತರ ವಿಭಾಗಗಳಿಗೆ ಅತಿಥಿ ಉಪನ್ಯಾಸಕರ ಅರ್ಜಿಗಳನ್ನು ಆಹ್ವಾನಿಸುವ ಕುರಿತು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಾಹಿತಿ ಮೇಲ್ಕಾಣಿಸಿದ ವಿಷಯವಾಗಿ ಮತ್ತು ಉಲ್ಲೇಖ ಸಂಬಂಧಿಸಿದಂತೆ ಕೊಪ್ಪಳ ವಿಶ್ವವಿದ್ಯಾಲಯದ ಮುಖ್ಯ ಆವರಣ, ಸ್ನಾತಕೋತ್ತರ ಕೇಂದ್ರ ಕಲಬುರಗಿ ಮತ್ತು ಗಂಗಾವತಿ ಸ್ನಾತಕೋತ್ತರ ಪದವಿ ವಿಭಾಗ ಕಾರ್ಯಭಾರ ಅಗತ್ಯತೆ ಅನುಸಾರವಾಗಿ ಬೋಧನಾ ಕಾರ್ಯದ ನಿರ್ವಹಣೆಗಾಗಿ UGC ನಿಯಮಾನುಸಾರ. ಓಕೆ, ಇಲ್ಲಿ ಏನು ತೊಗೊತಾರೆ ಅಂದರೆ, ಪೂರ್ಣಕಾಲಿಕ ಮತ್ತು ಅರೆಕಾಲಿಕ ಅತಿಥಿ ಉಪನ್ಯಾಸಕರ ಹುದ್ದೆಗಳನ್ನು ಭರ್ತಿ ಮಾಡ್ಕೊತಾ ಇದ್ದಾರೆ. ಯಾವೆಲ್ಲ ಹುದ್ದೆಗಳಿದ್ದಾವೆ ಒಂದೊಂದು ನೋಡೋದಾದರೆ, ಕನ್ನಡ ವಿಭಾಗ, ಇಂಗ್ಲೀಷ್ ಅಧ್ಯಯನ ವಿಭಾಗ, ವಾಣಿಜ್ಯಶಾಸ್ತ್ರ ಅಧ್ಯಯನ ವಿಭಾಗ, ಇತಿಹಾಸ ಮತ್ತು ಪುರಾತತ್ವ ವಿದ್ಯಾ ಅಧ್ಯಯನ ವಿಭಾಗ ಮತ್ತು ಅರ್ಥಶಾಸ್ತ್ರ ಅಧ್ಯಯನ ಮತ್ತು ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಸಮೂಹ ವಿಜ್ಞಾನ ಮತ್ತು ಪತ್ರಿಕೋದ್ಯಮ, ರಸಾಯನಶಾಸ್ತ್ರ, ಭೌತಶಾಸ್ತ್ರ, ಗಣಿತಶಾಸ್ತ್ರ, ಆಮೇಲೆ ಭೂಗೋಳ ಶಾಸ್ತ್ರ ಮತ್ತು ಸಹಾಯಕ ಗ್ರಂಥಪಾಲಕರು ಮತ್ತು ಸಹಾಯಕ ದೈಹಿಕ ಶಿಕ್ಷಕ ನಿರ್ದೇಶಕರು, ಮಹಿಳಾ ಅಧ್ಯಯನ ಮತ್ತು ಪ್ರದರ್ಶನ ಕಲೆ ಅಧ್ಯಯನ, ಇವೆಲ್ಲ ವಿಭಾಗಗಳಲ್ಲಿ ಈ ಒಂದು ಹುದ್ದೆಗಳನ್ನು ತಗೊತಾ ಇದ್ದಾರೆ. ಸೊ ಹುದ್ದೆಗಳು ಯಾವ ರೀತಿಯಾಗಿ ಒಂದು ಗೈಡ್ಲೈನ್ಸ್ ಇರುತ್ತೆ ಅಂತಂದರೆ, ಇದು UGC ಹಾಗೂ ಕಾಲಕಾಲಕ್ಕೆ ಹೊರಡಿಸಿರುವ ಸರ್ಕಾರ ನಿಯಮಾನುಸಾರ ತಾತ್ಕಾಲಿಕವಾಗಿ ನೇಮಕ ಮಾಡ್ಕೊತಾ ಇದ್ದೀವಿ ಅತಿಥಿ ಉಪನ್ಯಾಸಕರು ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಏನಂದ್ರೆ, ಇಲ್ಲಿ ಇದು 2025-26ನೇ ಸಾಲಿಗೆ ಮಾತ್ರ ಸೀಮಿತವಾಗಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಆಮೇಲೆ ಇಲ್ಲಿ ಹುದ್ದೆಗಳನ್ನು ಹೆಚ್ಚು ಕಡಿಮೆ ಮಾಡೋದು, ಓಕೆ, ಅದು ಸಂಸ್ಥೆಗೆ ಬಿಟ್ಟುವಂಥ ವಿಷಯ. ಮತ್ತು ಇನ್ಕಂಪ್ಲೀಟ್ ಆಗಿರುವಂತಹ, ಆಮೇಲೆ ಸರಿಯಾಗಿ ಭರ್ತಿ ಮಾಡದಿರುವಂತಹ ಅರ್ಜಿಗಳನ್ನು ತಿರಸ್ಕಾರ ಮಾಡ್ತೇವೆ. ಆಮೇಲೆ ನೀವು ಈ ಒಂದು ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ, ಅಂದರೆ ww.koppaluniversity.ac.ಗೆ ಹೋಗಿ, .inಗೆ ಹೋಗಿ ಅಪ್ಲಿಕೇಶನ್ ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಂಡು, ಅದನ್ನು ಫಿಲ್ ಮಾಡಿಕೊಂಡು, ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲಾತಿಗಳನ್ನು ಅಟ್ಯಾಚ್ಮೆಂಟ್ ಮಾಡಿ, ಅದಕ್ಕೆ ಏನಪ್ಪ ಸಂಬಂಧಪಟ್ಟಂಥ ದಾಖಲಾತಿಗಳು ಗೆಜೆಟ್ ಅಧಿಕಾರಿಗಳ ದೃಢೀಕರಣ ಮಾಡಿಸ್ಕೊಂಡು, ಅದಕ್ಕೆ ₹1,000 OBC ಅವರಿಗೆ, ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ₹750 ಏನಪ್ಪ ಅಂದರೆ ಇಲ್ಲಿ ಶುಲ್ಕ, ಅರ್ಜಿ ಶುಲ್ಕವನ್ನು ಪಾವತಿಸಬೇಕು ಅಂತ ಹೇಳ್ತಿದ್ದಾರೆ. ಸೊ ಅದರ ಜೊತೆಗೆ ಸಹ ಮತ್ತೇನಪ್ಪ ಅಂತಂದರೆ, ಅರ್ಜಿಯೊಂದಿಗೆ ನಿಗದಿತ ಶುಲ್ಕದ ಪ್ರತಿಯನ್ನು, ಓಕೆ, ಒರಿಜಿನಲ್ ಕಾಪಿ ಹಚ್ಚಬೇಕು ಮತ್ತು ಹಣಕಾಸು ಅಧಿಕಾರಿಗಳು ಕೊಪ್ಪಳ ವಿಶ್ವವಿದ್ಯಾಲಯ ಕೊಪ್ಪಳ, ಓಕೆ, ಇವರ ಹೆಸರಿನಲ್ಲಿ ಪಡ್ಕೋಬೇಕಾಗತ್ತೆ. ಓಕೆ, ಪಡ್ಕೊಂಡು ಅದಕ್ಕೆ ಹಣ ಪಾವತಿ ಮಾಡ್ಕೊಂಡು ಬ್ಯಾಂಕ್ ಆಫ್ ಬರೋಡಾ ಉಳಿತಾಯ ಖಾತೆ, ಈ ಖಾತೆ ನಂಬರ್ ಕೊಟ್ಟಿದ್ದಾರೆ ನೋಡಿರಿ, ಇಲ್ಲಿ ನೀವು ಪೇಮೆಂಟ್ ಮಾಡಿ ಆ ಒಂದು ರೆಸಿಪ್ಟನ್ನು ನೀವು ಒರಿಜಿನಲ್ನ ನೀವು ಕಳಿಸಬೇಕಾಗತ್ತೆ. ಹೆಚ್ಚಿನ ಮಾಹಿತಿಗೆ ಕೊಪ್ಪಳ ವೆಬ್ಸೈಟಲ್ಲಿ ನೀವು ನೋಡ್ಕೋಬಹುದು ಕಡ ಅಂತ ಹೇಳಿದ್ದಾರೆ. ಆಮೇಲೆ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆ ದಿನಾಂಕ ಇರುವಂಥದ್ದು ದಿನಾಂಕ ನೋಡಿರಿ, 14 ಆಗಸ್ಟ್ 2025 ಸಂಜೆ 5ರ ಒಳಗಾಗಿ ಆಡಳಿತಾಧಿಕಾರಿಗಳು, ಕೊಪ್ಪಳ ವಿಶ್ವವಿದ್ಯಾಲಯ, ಸರ್ಕಾರಿ ತಾಂತ್ರಿಕ ಮಹಾವಿದ್ಯಾಲಯ ಆವರಣ. ಸೊ ಇಲ್ಲಿ ಖುದ್ದಾಗಿ ಅಥವಾ ರಿಜಿಸ್ಟ್ರೇಷನ್ ಮುಖಾಂತರ ಸಲ್ಲಿಸಬಹುದು. ಇಲ್ಲಿ ಬಂದು ನೀವು 14, ಮುಂದಿನ ತಿಂಗಳು 14ನೇ ತಾರೀಕಿನ ಒಳಗಾಗಿ ಅರ್ಜಿಗಳನ್ನು ಬಂದು ಸಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಆಮೇಲೆ ಇನ್ನೊಂದು ಏನಂತಂದರೆ, ಇದು ಮೆರಿಟ್ ಮತ್ತು ಮೀಸಲಾತಿ ಆಧಾರದ ಮೇಲೆ ಇರುತ್ತೆ. ಅಂದರೆ ನಿಮ್ಮ ಪರ್ಸೆಂಟೇಜು ಮತ್ತು ಕಾಸ್ಟ್ ಸರ್ಟಿಫಿಕೇಟ್ ಅರ್ಜಿ ಮಾಡಿರ್ತೀರ, ಅದ್ರ ಮೇಲೆ ಇರುತ್ತೆ. ಮತ್ತು ಸಂದರ್ಶನ ವೇಳೆ ಏನಪ್ಪ ಅಂತಂದರೆ, ಇಲ್ಲಿ ನಿಮಗೆ ಎಲ್ಲ ಮೂಲ ಪ್ರತಿಗಳನ್ನು ತೊಗೊಂಡು ಬರಬೇಕು ಕೂಡ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಏನಪ್ಪ ಅಂತಂದರೆ, ಇಲ್ಲಿ ನೀವು ಎಲ್ಲ ಅಭ್ಯರ್ಥಿಗಳು ಗೂಗಲ್ ಫಾರ್ಮನ್ನು ಭರ್ತಿ ಮಾಡಿ ಸಬ್ಮಿಟ್ ಸಕ್ಸಸ್ಫುಲಿ ಅನ್ನುವ ಒಂದು ನಕಲು ಪ್ರತಿಯನ್ನು ಕೂಡ, ಅಂದರೆ ಇಲ್ಲಿ ಗೂಗಲ್ ಫಾರ್ಮ್ ಲಿಂಕ್ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ನೀವೇನು ಮಾಡಬೇಕಂತಂದರೆ ಗೂಗಲ್ ಫಾರ್ಮಲ್ಲಿ ಸಬ್ಮಿಟ್ ಮಾಡಬೇಕು. ಹಾರ್ಡ್ ಕಾಪಿ ಜೊತೆಗೆ ಗೂಗಲ್ ಫಾರ್ಮನ್ನು ಸಬ್ಮಿಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ಒಂಥರ ಅರ್ಜಿ ಫಾರ್ಮೆಟ್ ಇದೆ, ಫ್ಯಾಕಲ್ಟಿ ಆಫ್ ಅಂತೇಳಿ. ಇದರಲ್ಲಿ ಸಂಬಂಧಪಟ್ಟಂತೆ ಎಲ್ಲ ಕ್ವಾಲಿಫಿಕೇಷನು, ಎಜುಕೇಷನಲ್ ಮಾಹಿತಿಗಳನ್ನು ಎಲ್ಲವನ್ನು ಇದರಲ್ಲಿ ಫಿಲ್ ಮಾಡಿಕೊಂಡು ನೀವು 14 ಆಗಸ್ಟ್ ಒಳಗಡೆ ನೀವು ಹೋಗಿ ನೀವು ಇದನ್ನು ಸಬ್ಮಿಟ್ ಮಾಡಬೇಕು. ಓಕೆ, ನೀವು ರಿಜಿಸ್ಟರ್ ಪೋಸ್ಟ್ ಮಾಡ್ಬೋದು ಅಥವಾ ಖುದ್ದಾಗಿ ಹೋಗಿ ಸಲ್ಲಿಸ್ಬೋದು.